ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು ಶಂಕರಪಾಳೆ ಮಾಡೋದು ಹೆಂಗಂತ ನಿಮ್ಗೆ ಹೇಳ್ಕೊಡ್ತೀನಿ ಬರ್ರಿ. ನಾ ಮಾಡೋ ವಿಧಾನ ತೋರಿಸ್ತೀನಿ ನಿಮ್ಗೆ. ನಾ ಮಾಡೋ ಸಾಮಗ್ರಿಗಳು ನಿಮಗೆ ತೋರಿಸ್ತೀನಿ ಬರ್ರಿ. ಈ ಒಂದು ಬಾಂಡ್ಲಿ ಇದು ತೊಗೊಂಡೀನಿ ರೀ, ಒಂದು ಪಾತ್ರೆ, ಮತ್ತು ಮೈದಾ ತೊಗೊಂಡೀನಿ ಒಂದು ಬಟ್ಲ, ಒಂದು ಬಟ್ಲ ಚಿರೋಟಿ ರವೆ ತೊಗೊಂಡೀನಿ, ಒಂದು ಬಟ್ಲ ಸಕ್ಕರೆ ತೊಗೊಂಡೀನಿ ರೀ, ಒಂದು ಚಿಟಿಕೆ ಉಪ್ಪು ಹಾಕ್ಬೇಕು ರೀ, ಒಂದು ಕಪ್ ಹಾಲು ತೊಗೊಂಡೀನಿ, ಅರ್ಧ ಕಪ್ ಎಣ್ಣೆ ತೊಗೊಂಡೀನಿ. ಬೇಕಾದ್ರೆ ನೀವು ತುಪ್ಪನೂ ತೊಗೋಬೋದು, ಯಾಕಂದ್ರೆ ನಾ ಎಣ್ಣೆ ತೊಗೊಂಡೀನಿ ರೀ. ಈಗ ಒಂದು ಪಾತ್ರೆಗೆ ಸಕ್ಕರೆ ಹಾಕಾಕತ್ತೀನಿ ನೋಡಿರಿ. ಒಂದು ಪಾತ್ರೆ ಒಳಗೆ ಸಕ್ಕರೆ ಹಾಕಿ ಹಾಕಿ ಹಾಕೀನಿ ರೀ. ಈಗ ಒಂದು ಕಪ್ಪ ಹಾಲು ಹಾಕ್ತೀನಿ ನೋಡಿರಿ. ಹಾಲು ಚೆನ್ನಾಗಿ ಕರಗಿಸ್ಬೇಕು ರೀ. ಒಂದು ಚಮಚ ತೊಗೊಂಡು ಚಂದ ಕರಗಿಸ್ಬೇಕು ರೀ, ಪೂರ್ತಿ ಕರಗ್ಬೇಕು ರೀ ಅದು. ಕರಗ್ಸಾಕತ್ತೀನಿ ನೋಡಿರಿ ಸದ್ಯ. ಭಾಳ ತನ ಕರಗಿಸ್ಬೇಕು ರೀ. ಈಗ ಅದು ಪಾತ್ರೆ ಒಯ್ದು ಈಗ ಒಲೆ ಮೇಲೆ ಇಡ್ಬೇಕು ರೀ. ಅದು ಒಂದು ಸ್ವಲ್ಪ ಕಾಯ್ಬೇಕು ರೀ. ಅದು ಬಿಸಿ ಮಾಡಿ ಹಾಕ್ಬೇಕು ರೀ ಹಿಟ್ಟಿಗೆ. ಅಂದ್ರೆ ಶಂಕರಪಾಳೆ ಕ್ರಿಸ್ಪಿ ಆಗ್ತಾವೆ, ಚಂದ ಬರ್ತಾವೆ. ಈಗ ಒಲೆ ಮಾ ಒಲೆ ಮೇಲೆ ಬೋಗಣಿ ಇಟ್ಟೀನಿ ನೋಡಿರಿ. ಈಗ ಕರಗ್ಸಾಕತ್ತೀನಿ ನೋಡಿರಿ ಸಕ್ರೆ. ಚಂದ ಕರಗಬೇಕು ರೀ ಅದು. ನೋಡಿರಿ ಹ್ಯಾಂಗೆ ಕರಗ್ಸಾಕತ್ತೀನಿ. ಇವು ಮಸ್ತ್ ಜಾಸ್ತಿ ಕರಗಸಕ್ಕೆ ಹೋದ್ರೆ ಇದು ಆಗ್ತದೆ ರೀ. ಮತ್ತು ಎಣ್ಣೆ ತೊಗೊಂಡಿನಲ್ರಿ, ಅದು ಎಣ್ಣೆ ಹೀಗೆ ಹಾಕಿದ್ರೆ ಹಾಲು ಒಡೆಯೋ ಚಾನ್ಸಸ್ ಇರ್ತದೆ ರೀ. ಸದ್ದು ಅದು ಗ್ಯಾಸ್ ಆಫ್ ಮಾಡ್ಕೆ ಎಣ್ಣೆ ಹಾಕಾಕತ್ತೀನಿ ನೋಡಿರಿ.
ಎಣ್ಣೆ ಹಾಕಿದ್ರೆ ಚಂದ ಕ್ರಿಸ್ಪಿ ಬರ್ತಾವೆ ರೀ.
ಎಣ್ಣೆ ಹಾಕಿ ಮತ್ತೆ ಸ್ವಲ್ಪ ಇದು ಮಾಡೋದ್ರಿ, ಚಮಚಲ್ಲಿ ತಿರುಗಿಸೋದು,
ಇನ್ನೊಂದು ಸ್ವಲ್ಪ ಹಿಂಗೆ ಕರಗಿಸ್ಬೇಕು.
ತಿರುಗ್ಸಾಕತ್ತೀನಿ ನೋಡಿರಿ. ಚಂದ ಪೂರ್ತಿ ಎಲ್ಲ ಕರಗ್ಬೇಕು ರೀ. ಈಗ ಗ್ಯಾಸ್ ಬಂದ್ ಮಾಡೀನಿ ರೀ ನಾನು, ಆಫ್ ಮಾಡೀನಿ. ಈಗ ಕರಿಗ್ಯದ ನೋಡ್ರಿ ಒಟ್ಟು
ಈಗ ಗ್ಯಾಸ್ ಬಂದ್ ಮಾಡ್ತೇನೆ ರೀ.
ಕರಿಗ್ಯದ್ರಿ ಅಷ್ಟು ನೋಡ್ರಿ.
ಕರಿಯದ್ ನೋಡ್ರಿ ಸಕ್ರೆ
ಈ ಥರ ನೀವು ಮಾಡ್ಕೋರಿ. ಶಂಕರಪಾಳೆ ಮಸ್ತ್ ಆತಾವ, ಮಕ್ಳಿಗೆ ತಿನ್ನಾಕು ಚಂದ, ಇಷ್ಟಪಟ್ಟು ತಿಂತಾವ್ರಿ ಮಕ್ಕಳು.
ಕರಿಯದ. ನಾನು ಈಗ ಒಂದು ಪ್ಲೇಟ್ ನಾದ್ತೀನಿ ನೋಡ್ರಿ.
ದೊಡ್ಡವರು ತಿನ್ಬೋದು, ಮಕ್ಕಳಿಗೂ ಕೊಡ್ಬೋದು. ಈಗ ಒಂದು ಪಾ ಇದು ತೊಗೊಂಡಿನಿ ನೋಡ್ರಿ, ಒಂದು ಬುಟ್ಟಿ ತೊಗೊಂಡೀನಿ ಸಣ್ಣದು ಸ್ಟೀಲ.
ಒಂದು ಬೌಲ್,
ಅದ್ರೊಳಗೆ ಒಂದು ಬಟ್ಲ ಮೈದಾ ಹಿಟ್ಟು ಹಾಕೋತೀನಿ ನೋಡ್ರಿ. ಮೈದಾ ತೊಗೊಂಡೀನಿ ರೀ.
ಒಂದು ಕಪ್ಪ ಚಿರೋಟಿ
ಚಿರೋಟಿ ರವೆ ಒಂದು ಕಪ್ ತೊಗೊಂಡೀನಿ ರೀ.
ಚಂದಾಗಿ ಮಿಕ್ಸ್ ಮಾಡ್ಬೇಕು.
ಚಂದ ಮಿಕ್ಸ್ ಮಾಡ್ಬೇಕು. ರವೆ ಮತ್ತು ಮೈದಾ ಎರಡು ಚಂದ ಮಿಕ್ಸ್ ಆಗ್ಬೇಕು ರೀ.
ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ಬೇಕು ಒಂದು ಸ್ವಲ್ಪ ಶಂಕರಪಾಳೆಗೆ ಸ್ವಲ್ಪ ರುಚಿ ಬರ್ತದೆ.
ಒಂದು ಚಿಟಿಕೆ ಉಪ್ಪು ಹಾಕ್ಬೇಕು ರೀ, ರುಚಿ ಒಂದು ಸ್ವಲ್ಪ ಟೇಸ್ಟ್ ಬರ್ತಾವೆ ರೀ. ಈಗ ಮಿಕ್ಸ್ ಮಾಡಾಕತ್ತೀನಿ ನೋಡ್ರಿ ಚಂದ.
ಇದು ಹಾಲು ಮತ್ತು ಎಣ್ಣೆ ಸಕ್ಕರೆ ಮಿಕ್ಸ್ ಮಾಡಿದ್ದು ಹಾಕಿ ಸ್ವಲ್ಪ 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 ಹಾಕಿ ಕಲಸ್ಬೇಕು.
ಮಿಕ್ಸ್ ಮಾಡೇನಿ ರೀ. ಈಗ ಹಾಲು ಮತ್ತು ಸಕ್ರೆ ಎಣ್ಣೆ ಬೇಕಾದ್ರೆ ನೀವು ಬೆಣ್ಣೆನೂ ಹಾಕೋ ಹಾಕೋಬೋದು, ತುಪ್ಪನೂ ಹಾಕೋಬೋದು.
ಸ್ವಲ್ಪ ಸ್ವಲ್ಪ ಸ್ವಲ್ಪ
ಮ ಚಂದ ಕ್ರಿಸ್ಪಿ ಆತಾವ ರೀ, ಪಳ್ಳ ಆತಾವ ಶಂಕರಪಾಳೆ, ಪಳ್ಳ ಆತಾವ ರೀ, ಚಂದ ಆತಾವ, ಟೇಸ್ಟಿ ಆತಾವ. ಸಂಜೆ ಟೈಮ್ನ್ಯಾಗ ಮಧ್ಯಾಹ್ನ ಮಕ್ಳಿಗೆ ಕೊಡ್ರಿ, ಚಂದ ಆತಾವ.
ಈ ಥರ
ಚಹಾ ಜೊತೆ ಸ್ಕೂಲ್ ಬಿಟ್ಟು ಬಂದ ಬಳಿಕ ಇಷ್ಟಪಟ್ಟು ತಿಂತಾವ್ರಿ ಮಕ್ಕಳು.
ಒಮ್ಮೆ ಹಾಕ ಬಿಡ್ತದೆ ಹಿಟ್ಟ.
ನೋಡಿರಿ ಹೆಂಗೆ ಮಿಕ್ಸ್ ಮಾಡತ್ತೀನಿ.
ಈಗ ನೋಡ್ರಿ ಹೆಂಗೆ ಕಲ್ಸಾಕತ್ತೀನಿ
ಈ ಥರ ಸ್ವಲ್ಪ ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡ್ಬೇಕ್ರಿ, ಇಲ್ಲಿಲ್ಲಂದ್ರೆ ಒಮ್ಮೆ ಹಾಕಿದ್ರೆ ಅದು ಹಿಟ್ಟು ಅಳಸಾಗಿ ಬಿಡ್ತದೆ ರೀ. ಜರ ಗಟ್ಟಿ ನಾದ್ಬೇಕ್ರಿ, ಶಂಕರಪಾಳೆ ಚಂದ ಬರ್ತಾವೆ ರೀ,
ನೋಡ್ರಿ ವೀಕ್ಷಕರು, ಹೆಂಗೆ ಆಗ್ಲಕತ್ತದ.
ಕ್ರಿಸ್ಪಿ ಬರ್ತಾವೆ ರೀ ಶಂಕರಪಾಳೆ. ನೋಡಿರಿ, ಸ್ವಲ್ಪ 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 ಹಾಕೊಂಡು ನಾನು ನಾದಾತೀನಿ ನೋಡಿರಿ ಎಲ್ಲ ಚಂದ ಈ ಥರ ನಾದ್ಬೇಕ್ರಿ.
ಹಿಂಗೆ ಮಾಡಿದ್ರೆ ಇದು ಆತವ, ಕ್ರಿಸ್ಪಿ ಬರ್ತಾವೆ ಶಂಕರಪಾಳೆ.
ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಸರಿಯಾಗಿ ನಾ.
ನಿಮಗೆ ಯಾವ ರೆಸಿಪಿ ಬೇಕು ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ, ನಾನು ನಿಮಗೆ ಮಾಡಿ ತೋರಿಸ್ತೀನಿ. ನೀವು ಎಷ್ಟು ಚಂದ ನಾದ್ತೀರಿ ಅಷ್ಟು ಚಂದ ಕ್ರಿಸ್ಪಿ ಆತಾವ ರೀ, ಜೋರಾಗಿ ನಾದ ತೀರಾ ಟೇಸ್ಟ್ ಆತಾವ ರೀ, ಚಂದ ಬರ್ತಾವೆ ರೀ. ಚಂದ ನಾದ್ಕಿಶಂದ್ರ ರೀ ಒಟ್ಟು ಚಂದ ಉಳ್ಳಿ ಅದು ಮಾಡಿ ಒಂದು ದಪ್ಪಂದು ಗುಂಡಕ್ಕೊಂದು ಉಳ್ಳಿ ಮಾಡ್ಕಿಶಿಂದ ಅದು ನೆನೆ ಇಟ್ಬಿಡ್ಬೇಕು ರೀ ಒಂದು ಹತ್ತು ನಿಮಿಷ. ನೋಡ್ರಿ ನಾ ಹೆಂಗೆ ನಾದೇನಿ, ಎಷ್ಟು ಚಂದ ನಾದೇನಿ. ಅಷ್ಟು ಹಾಲು ಸಕ್ರೆ ಮತ್ತು ಎಣ್ಣೆ ಎಲ್ಲ ಹಾಕಿದ್ದು ಒಟ್ಟು ಚಂದ ರವೆ ಅದೆಲ್ಲ ಕಲ್ಕೊಂಡದ್ರಿ. ಈಗೇನದ ನಾ ಪೂರ್ತಿ ಒಂದು ಉಳ್ಳಿ ಮಾಡ್ಕಿಶಂದ್ರ ಇಡಾತೀನಿ ನೋಡಿರಿ. ಎಲ್ಲ ಒಂದೇ ಮಾಡ್ಕಿಶಂದ್ರ ಇಟ್ಬಿಡ್ತೀನಿ ನೋಡಿರಿ. ನಾ ಎಣ್ಣೆ ಹಾಕೊಂಡೇನಿ ರೀ, ನೀವು ಬೇಕಾದ್ರೆ ತುಪ್ಪನ ಹಾಕೋಬೋದು ರೀ. ತುಪ್ಪ ಹಾಕೋದ್ರೆ ತೀರಾ ಕ್ರಿಸ್ಪಿ ಚಂದ ಬರ್ತಾವೆ ರೀ. ನೋಡ್ರಿ ನಾ ಈಗ ಹಿಂಗೆ ನಾದೇನು ರೀ, ಈ ಹದ ಬಂದದ. ಈಗ ಹತ್ತು ನಿಮಿಷ ನೆನ್ಯಾಕಂತೇಳಿ ಬಿಡ್ತೀನಿ ರೀ. ಈಗ ಮ್ಯಾಲೊಂದು ಬೌಲ್ ಮುಚ್ಕಿ ಇಡ್ತೀನಿ ನೋಡಿರಿ ಸದ. ಹತ್ತು ನಿಮಿಷ ಚಂದಾಗಿ ನೆನಿಬೇಕು ರೀ. ಈಗ ಇದು ನೆನೆ ತನ ನಾವೊಂದು ಬ್ಯಾರೆದೊಂದು ಪ್ಯಾನ್ ತೊಗೊಂಡೇನಿ ರೀ. ಒಂದು ಅದ್ರೊಳಗೆ ಈಗ ಒಂದು ಬೌಲ್ ಎಣ್ಣೆ ಹಾಕ್ತೀನಿ ನೋಡಿರಿ ಸದ್. ಒಲೆ ಮೇಲೆ ಇಟ್ಟೀನಿ ನೋಡಿರಿ. ಈಗ ಒಂದು ಬೌಲ್ ಎಣ್ಣೆ ತೊಗೊಂಡೇನಿ ರೀ. ಈಗ ಹಾಕಾಕತ್ತೀನಿ ನೋಡಿರಿ. ಈಗ ಅದು ಕಾಯ್ಬೇಕು ರೀ ಎಣ್ಣೆ. ಈಗ ಜೋರು ಇಟ್ಟೀನಿ ನೋಡಿರಿ ಗ್ಯಾಸ್. ಲೋ ಫ್ಲೇಮ್ ಇಡ್ರಿ ನೀವು, ಮೀಡಿಯಮ್ ಫ್ಲೇಮ್ ಇಡ್ರಿ, ಚಂದ ಕಾಯ್ತದ, ಚಂದ ಆತಾವ ರೀ. ಗ್ಯಾಸ್ ರೀ ಹೈ ಫ್ಲೇಮ್ ಇಟ್ರೆ ಇದು ಆತದ ರೀ, ಎಣ್ಣೆ ಭಾಳ ಕಾಯ್ದು ಹೊತ್ತತಾವ್ರಿ ಅವು. ನಾ ಏನದ ಈಗ ಅಂಕ ಇದು ಹಿಟ್ಟು ಈಗ ನೆಂದದ ರೀ. ಈಗ ಅದೀಗ ಲಟ್ಟಿಸ್ತೀನಿ ರೀ ಸದ್ದ. ಗ್ಯಾಸ್ ಸಣ್ಣ ಇಟ್ಟೀನಿ ರೀ. ಇದು ಪೂರ್ತಿ ಉಳ್ಳಿ ಮಾಡಿ ನೋಡಿರಿ, ಒಂದೇ ಚಪಾತಿ ಲಟ್ಟಿಸ್ತೀನಿ ರೀ ಅದ್ರೊಳಗೆ. ಈಗ ನೋಡಿರಿ ಚಂದ ನೆಂದದ, ಇದು ಆಗ್ಯದ ನೋಡಿರಿ, ಮೃದು ಆಗ್ಯದ ರೀ, ಮೆತ್ತಗೆ ಆಗ್ಯದ, ಮಸ್ತ್ ಆಗ್ಯದ. ಈಗ ನಾ ತೊಗೋತೀನಿ ನೋಡಿರಿ ಒಟ್ಟು ಹಿಟ್ಟದು. ಹಿಟ್ಟು ತೊಗೊಂಡು ಈಗ ಒಂದಿಷ್ಟು ಸ್ವಲ್ಪ ಎಣ್ಣೆ ಹಚ್ತೀನಿ ನೋಡಿರಿ. ಈಗ ಕಲ್ಲಿಗೆ ಒಂದು ಜರ ಎಣ್ಣೆ ಹಚ್ಚಿ ಮತ್ತು ಅದು ಹಿಟ್ಟೆಲ್ಲ ಗೋಲ್ ಮಾಡಿಕೊಂಡು ಈಗ ಲಟ್ಟಿಸ್ತೀನಿ ನೋಡಿರಿ. ಈಗ ಈ ಥರ ಮಾಡ್ಕೋಬೇಕು ರೀ. ಮಾಡಿಕೊಂಡು ಲಟ್ಸದ ಚಂದ ಬರ್ತದೆ ರೀ ಗೋಲ್. ನೋಡಿರಿ ನಾ ಹೆಂಗೆ ಲಟ್ಸಾತೀನಿ. ಈ ಥರ ಲಟ್ಟಿಸ್ಬೇಕು ರೀ.
ನೋಡಿರಿ, ಸ್ವಲ್ಪ ಮೂಗದು ಸಿಗ್ತಾವ್ರಿ, ಅವು ಹಾಗೆ ಇದು ಮಾಡ್ಬೇಕು ರೀ. ಯಾಕಂದ್ರೆ ರವೆ ಹಾಕಿರ್ತೀವಿ, ಸಕ್ಕರೆ ಹಾಕಿರ್ತೀವಲ್ಲ ರೀ, ಹಿಂಗಾಗಿ ಮೂಗು ಸಿಗ್ತಾವೆ ರೀ. ನೋಡಿರಿ ಗೋಲ್ ಹೆಂಗೆ ಬಂದದ. ಮತ್ತು ಇಷ್ಟು ಇದು ಬರ್ಬೇಕು, ತಿಕ್ ಬರ್ಬೇಕು ರೀ, ದಪ್ಪ ಬರಬೇಕು. ನೋಡಿರಿ ಈಗ ಹೆಂಗೆ ಬಂದದ ದಪ್ಪ, ಆ ಥರ ಬರ್ಬೇಕು ರೀ. ಅಂದ್ರೆ ಶಂಕರಪಾಳೆ ದಪ್ಪ ಚಂದ ಆತಾವೆ ರೀ, ಕ್ರಿಸ್ಪಿಯಾಗಿ ಬರ್ತಾವೆ ರೀ, ಉಬ್ಬುತ್ತಾವೆ. ಈಗ ನೋಡಿರಿ ಕಟ್ ಮಾಡ್ಕೊಕತ್ತೀನಿ ನೋಡಿರಿ. ಯಾಕಂದ್ರೆ ಅವು ಸಣ್ಣ ಸಣ್ಣ ಪೀಸಸ್ಸಾಗಿ ಕಟ್ ಮಾಡ್ಬೇಕು ರೀ. ಎಣ್ಣೆ ಹಾಕಿದ್ರೆ ಅವು ದೊಡ್ಡ ಆಕ್ಕವ್ರಿ ಅವು. ನೋಡಿರಿ ನಾ ಹೆಂಗೆ ಕಟ್ ಮಾಡತ್ತೀನಿ, ಈ ಥರ ಕಟ್ ಮಾಡ್ಕೋಬೇಕ್ರಿ. ಚಾಕು ತೊಗೊಂಡೇನಿ ರೀ ನಾನು, ಚಾಕುದ್ಲೇ ಕಟ್ ಮಾಡ್ಲತ್ತೀನಿ. ಈ ಥರ ಮಾಡ್ಕೋಬೇಕ್ರಿ ನೋಡಿರಿ. ಯಾಕಂದ್ರೆ ನೀವು ಹಿಂಗೆ ಈ ಥರ ನೀವು ಮಾಡ್ಕೊಂಡು ತಿನ್ನಿರಿ, ಮಕ್ಕಳಿಗೂ ಕೊಡಿರಿ, ಮಕ್ಕಳಿಗೂ ಇಷ್ಟ ಆಕ್ಕದ. ಯಾಕಂದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈಗ ಸಂಜೆ ಹೊತ್ತು ಸಾಲಿದಿಂದ ಬರೋಣ ಏನಾರು ತಿನ್ನಕ್ಕೆ ಬೇಕಂದ್ರೆ ಇಂಥವು ಕೊಡ್ಬೋದು ರೀ, ಚಂದ ತಿಂತಾರೆ ರೀ ಮಕ್ಕಳು. ಈಗ ಹೊರಗಿಂದ ಇಂಥವು ಕುರ್ಕುರೆ, ಚಾಕ್ಲೇಟ, ಇಂಥವು ಲಾಲಿಪಾಪ ಅವು ಇವು ಬೇಡ ಬೇಡ್ತಾರೆ ರೀ ಮಕ್ಕಳು. ಈಗ ಮನೆಯಲ್ಲಿ ನೀವೇ ಮಾಡ್ಕಿಶಿಂದ ಕೊಟ್ರೆ ಅವು ಮಕ್ಕಳನ್ನು ತಿ ಖುಷಿ ಪಡ್ತಾರೆ ತಿಂದು, ನೀವು ಖುಷಿ ಖುಷಿ ಆಗ್ತದೆ ನಿಮಗೂ. ಹೀಗಾಗಿ ಈ ಥರ ಮಾಡಿಕೊಡ್ರಿ ಮಕ್ಕಳಿಗೆ, ಚಂದ ಆತಾವ. ಮತ್ತು ದೊಡ್ಡವರು ತಿನ್ಬೋದು, ಅವ್ರಿಗೂ ಇಷ್ಟ ಆಗ್ತದೆ ರೀ. ನಾನು ಈ ಥರ ಹಾಕೊಳಕತ್ತೀನಿ ನೋಡಿರಿ. ಒಂದೊಂದು ಬಿಟ್ರೆ ಅವು ಎಣ್ಣೆ ಸಿಡಿತಾವೆ ರೀ. ಈ ಥರ ಜಾರಿ ಒಳಗೆ ಹಾಕಿ ನಾನು ಎಣ್ಣೆಗೆ ಬಿಡ್ತೀನಿ ನೋಡಿರಿ. ಈ ಥರ ಪೀಸಸ್ ಎಲ್ಲ ಕಡೆ ಕಡೆಗೆ ಮಾಡ್ಕೋಬೇಕ್ರಿ ಅವು, ಇಲ್ಲಿಲ್ಲ ಅಂಟ್ಕೋತಾವ್ರಿ ಅವು. ಈಗ ನೋಡಿರಿ ಎಣ್ಣೆ ಕಾಯ್ದದ್ರಿ. ಎಣ್ಣೆ ಮಾತ್ರ ಭಾಳ ಕಾಯಿಸ್ಬಾರ್ದು ರೀ. ಭಾಳ ಕಾಯ್ಸಿದ್ರೆ ಅವು ಕಪ್ಪು ಆತಾವೆ ರೀ, ಚಂದ ಆಗಲ್ಲ ರೀ ಅವು. ಯಾಕಂದ್ರೆ ಸಾವ್ಕಾಸ ಸಣ್ಣ ಇಟ್ಟಿಗೆ ಸಣ್ಣ ಉರಿ ಇಟ್ಟು ಕರಿಬೇಕ್ರಿ, ಚಂದ ಆತಾವೆ ರೀ ಅವು. ಈಗ ನೋಡಿರಿ ಎಷ್ಟು ಮಸ್ತ್ ಆಗ್ಯಾವ. ಹಾಗೆ ಕುಲ್ಲ ಕುಲ್ಲ ಮಾಡ್ಬೇಕ್ರಿ ಅವು, ಇಲ್ಲಾಂದ್ರೆ ಪ್ಯಾಂಟಿ ಆಗಿಬಿಡ್ತಾವೆ ರೀ ಅವು. ಹ್ಞೂ ಅಂಟ್ಕೋತಾವೆ ರೀ ಅವು. ಈಗ ನೋಡಿರಿ ಕುಲ್ಲ ಕುಲ್ಲ ಹ್ಯಾಂಗೆ ಮಾಡ್ಲತ್ತೀನಿ ನಾ. ಈ ಥರ ಕುಲ್ಲ ಕುಲ್ಲ ಮಾಡ್ಬೇಕ್ರಿ, ಅಂದ್ರೆ ಚಂದ ಆತಾವ ನೋಡಿರಿ. ಕೆಂಪು ಆಲಕತ್ತಾವ ನೋಡಿರಿ, ಮಸ್ತ್ ಆತಾವ್ರಿ, ಚಂದ ಆತಾವ್ರಿ. ನೀವು ಮಾಡ್ಕೊಂಡು ತಿನ್ನಿರಿ. ಯಾಕಂದ್ರೆ ನಾ ಇದು ಪ್ಯಾನ ಸಣ್ಣದಾಗ್ಯದ್ರಿ, ಹಿಂಗಾಗಿ ನಾ ತಿರುವಿ ತಿರುವಿ ಹಾಕಾಕತ್ತೀನಿ. ನೀವು ಬೇಕಾದ್ರೆ ಕಡಾಯಿದೊಳಗೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿ ಕರಿಬೋದು ರೀ, ಮಸ್ತ್ ಆತಾವೆ. ತಿರುವಿ ಹಾಕೋದು ಹತ್ತಂಗಿಲ್ಲ ರೀ. ಬರೀ ಜಾರಿಲಿ ಹಿಂಗೆ ಅಳಿಗಾಡ್ಸಿದ್ರೆ ಚಂದ ಬರ್ತಾವೆ ರೀ ಅವು. ನಾವು ಸ್ವಲ್ಪ ಯಾಕಂದ್ರೆ ಪ್ಯಾನ್ ಜರ ಸಣ್ಣದಾಗ್ಯದ ರೀ, ಅದ್ರ ಸಲುವಾಗಿ ಹಿಂಗೆ ನಾ ತಿರುವಿ ತಿರುವಿ ಹಾಕಾಕತ್ತೀನಿ ರೀ. ನೀವು ಹೆಂಗೆ ನಿಮ್ಗೆ ಅನುಕೂಲ ಆಗ್ತದೆ ಆ ಥರ ನೀವು ಮಾಡಿರಿ. ನೋಡಿರಿ ನಾ ಈಗ ತೆಗ್ಯಾಕತ್ತೀನಿ. ಈ ಥರ ಗೋಲ್ಡನ್ ಬ್ರೌನ್ ಥರ ಕಲರ್ ಬರ್ಬೇಕು ರೀ, ಮಸ್ತ್ ಕ್ರಿಸ್ಪಿ ಚಂದ ಆಗಿರ್ತಾವೆ ರೀ. ತಿಂದು ನೋಡಿ ನನಗೆ ಕಮೆಂಟ್ನೊಳಗೆ ತಿಳಿಸ್ರಿ. ನೋಡಿರಿ ಕಲರ್ ಎಷ್ಟು ಚಂದ ಆಗ್ಯಾವ, ಚೌಕ್ ಚೌಕ ಸಣ್ಣ ಸಣ್ಣ ಪೀಸಸ್ ಆಗಿ ಎಷ್ಟು ನೈಸ್ ಕಾಣಕತ್ತಾವ. ನೀವು ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿರಿ, ಇಷ್ಟ ಆಕ್ಕವ.